ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು ಅದು ಬಿಡ್ರಿ, ಬಿಜಾಪುರ ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ. ಹಿಂದೂ ಹುಲಿ ಇಲ್ಲ, ಏನೂ ಇಲ್ಲ, ಯಾರು ಹುಲಿ ಇಲ್ಲ. ಹುಲಿ ಇದ್ರೆ ಇಲ್ಲಿ ಯಾಕೆ ಇರ್ತಿದ್? ಕಾಡ್ದೊಳಗೆ ಇರ್ತಿದ್. ಎಲ್ಲ ಕರೆಂಟ್ ಅದು ಹಚ್ಚಿ ಸಾಯ್ಲಾಕತ್ತಾರ. ಟಿ ಸಿಗಳು ಒಂದು ಸಲ ಚಲೋ ಹಚ್ಚಿ ತಂತಿ ಅದು ಸುತ್ತಿ ಅದು ಮಾತಾಡ್ಲಾಕ ಮಾಡ್ರಿ. ಅಲ್ಲಿ ಹೋಗಿ ಅವ್ರದ್ದು ಬಗ್ಗೆ ಮಾತಾಡ್ರಿ, ಇವ್ರದ್ದು ಬಗ್ಗೆ ಮಾತಾಡೋದು ಬಿಡ್ರಿ. ಅವರು ಬಿಜಾಪುರ್ಲಿಂದ ಜನ ಅವರು ಆರಸ್ ಕಳ್ಸ್ಯಾರ. ಬಿಜಾಪುರ್ ಸಿಟಿ ಬಗ್ಗೆ ಏನು ಮಾತಾಡಂಗಿಲ್ಲ. ಅವರು ಬರೀ ಆಶ್ವಾಸನೆ ಕೊಟ್ಟರು, ಎಲ್ಲ ಕೇಬಲ್ ಮಾಡ್ತೀನಿ, ಮೂರ್ನೂರು ಕೋಟಿ ರೂಪಾಯಿ, ಮೂರು ಸಾವಿರ ಕೋಟಿ ರೂಪಾಯಿ ಸಿಟಿಗೆ ಖರ್ಚು ಮಾಡಿಸ್ತೀನಿ, ಅಂಡರ್ ಪಾಸ್ ಮಾಡಿಸ್ತೀನಿ, ಅದು ಮಾಡಿಸ್ತೀನಿ, ಇದು ಮಾಡಿಸ್ತೀನಿ, ಏನೂ ಇಲ್ಲ. ಬಿಜಾಪುರದೊಳಗೆ ಒಂದು ನಾಲ್ಕೈದು ವಾರ್ಡ್ಗಳದ್ದು ರೋಡ್ ಚಲೋ ಆಗ್ಯಾವ, ಉಳ್ಕಿದ ವಾರ್ಡ್ಗಳು ನಮ್ಮ ವಾರ್ಡ್ ಎಲ್ಲ ವಾರ್ಡ್ ಹಾಗೆ ಇಟ್ಟು ಬಿಟ್ಟಾರೆ. ಬಿಜಾಪುರ ಜನತೆ ಅರಸ್ ಕೊಟ್ಟಾರೆ, ಬಿಜಾಪುರ ಸಿಟಿದ ಕೆಲಸ ಮಾಡಬೇಕು. ಅಲ್ಲಿ ಹೋಗಿ ಅವ್ರದ್ದು ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು ಅದು ಬಿಡ್ರಿ, ಬಿಜಾಪುರ ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ. ಬಿಜಾಪುರಕ್ಕೆ ಇಪ್ಪತ್ನಾಲ್ಕು ನಳ ನೀರು ಕೊಡ್ರಿ, ನೀರಿನ ಸಲುವಾಗಿ ಮಾತಾಡ್ರಿ, ಕರೆಂಟ್ ಸಲುವಾಗಿ ಮಾತಾಡ್ರಿ, ರೋಡಿನ ಸಲುವಾಗಿ ಮಾತಾಡ್ರಿ. ಎಲ್ಲ ಕರೆಂಟ್ ಅದು ಹಚ್ಚಿ ಸಾಯ್ಲಾಕತ್ತಾರ. ಟಿ ಸಿಗಳು ಒಂದು ಸಲ ಚಲೋ ಹಚ್ಚಿ ತಂತಿ ಅದು ಸುತ್ತಿ ಅದು ಮಾತಾಡ್ಲಾಕ ಮಾಡ್ರಿ. ಅಲ್ಲಿ ಹೋಗಿ ಅವ್ರದ್ದು ಬಗ್ಗೆ ಮಾತಾಡ್ರಿ, ಇವ್ರದ್ದು ಬಗ್ಗೆ ಮಾತಾಡೋದು ಬಿಡ್ರಿ. ಮಳೆ ಆದ್ರೆ ಪೂರಾ ನೀರು ಮನೆ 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 ತುಂಬ್ತಾವ್ರಿ. ಶಾಪೇಟಿಗೆ ಹೋಗ್ರಿ, ಕಡಿ ಮ ರೈಮ್ನಗರ್ಗೆ ಹೋಗ್ರಿ, ಇಲ್ಲಿ ಕ್ವಾಟಿ ಗ್ವಾಡಿ ಹೊರಗೆ ತಾಜ್ಬೋಡಿ ಹಿಂದೆ ಹೋಗ್ರಿ, ಎಲ್ಲಿ ಬೇಕಾದಲ್ಲಿ ಮನ್ಯಾಗ ನೀರು ಸೇರ್ತಾವ. ಈ ಬಿಜಾಪುರದ್ದು ಅಭಿವೃದ್ಧಿದ ಕೆಲಸ ಮಾಡ್ರಿ. ಅಭಿವೃದ್ಧಿದ ಕೆಲಸ ಬಿಡೋದು, ಅಲ್ಲಿ ಹೋಗಿ ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು ಬಿಡಲಿ, ಬಿಜಾಪುರ ಸಿಟಿದ ಕೆಲಸ ಮಾಡಲಿ. ಹಿಂದೂ ಹುಲಿ ಇಲ್ಲ, ಏನೂ ಇಲ್ಲ, ಯಾರು ಹುಲಿ ಇಲ್ಲ. ಹುಲಿ ಇದ್ರೆ ಇಲ್ಲಿ ಯಾಕೆ ಇರ್ತಿದ್? ಕಾಡ್ದೊಳಗೆ ಇರ್ತಿದ್ರು. ಸಿಟಿಲಿಂದ ಆರಿಸ್ತಂದ ಸಿಟಿದ ಕೆಲಸ ಮಾಡಲಿ. ಯಾವ ಎಲ್ಲ ನಮ್ಮ ಕಾರ್ಪೊರೇಷನ್ ನಮ್ಮ ಮೆಂಬರ್ಗಳು ಎಲ್ಲರೂ ಕೂಡಿ ಕೆಲಸ ಮಾಡ್ಲಾಕ್ತ ಅಭಿವೃದ್ಧಿ ಕೆಲಸ ಮಾಡಲಿ, ಅಷ್ಟೇ ಸಾಕು.